ನಮಸ್ಕಾರ ಗುರು, ನಾನು ತುರುವೇಕೆರೆ ಸಂತೆಯಲ್ಲಿ ಎರಡು ಕಡಕ್ನಾಥ್ ಕೋಳಿ ತಗೊಂಬಿಟ್ಟಿದ್ದೆ. ಅಲ್ಲಿ ನನಗೆ ಅದು ತುಂಬ ಮಾರೋದು ಕಷ್ಟ ಆಗ್ಬಿಡ್ತು, ಯಾರೂ ಕೇಳಿಲ್ಲ. ಹಂಗಾಗಿ ಮನೆಗೆ ವಾಪಸ್ ತಗೊಂಬಂದೆ. ಬೆಳಗ್ಗೆ ನಮ್ಮ ಹುಡುಗ ಫೋನ್ ಮಾಡ್ಬಿಟ್ಟು, ಅಣ್ಣ ತುಮಕೂರಲ್ಲಿ ಮಾರ್ಬೋದು, ಎಲ್ಲ ಇಲ್ಲಿ ಮಾರ್ತಿರ್ತಾರೆ, ಬಾರಣ ಮಾರೋಣ ಅಂತಂದ. ಸರಿ ಆಯಿತು ಅಂತ ನಾನು ತುಮಕೂರಿಗೆ ಬಂದಿದ್ದೀನಿ ಮಾರೋಣ ಅಂತ. ಮುಂದೆ ಏನೇನಾಗುತ್ತೆ ಅಂತ ನೀವೇ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ನೋಡೋದ್ರಿಂದ ನಂಗೆ ತುಂಬ ಹೆಲ್ಪ್ ಆಗುತ್ತೆ. ಎಷ್ಟೊಂದು ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಹಂಗಾಗಿ ಅದು ಕೇಳ್ಕೊತಾ ಇದ್ದೀನಿ. ಇವತ್ತು ಇಲ್ಲಿ ಪೂರ್ತಿ ಕ್ರಾಸ್ ಕೋಳಿಗಳನ್ನೇ ಮಾರಕ್ಕೆ ಬಂದಿದ್ದಾರೆ. ಎಲ್ಲ ಕ್ರಾಸ್ ಕೋಳಿನೇ ಇವನ್ನ ನಾಟಿ ಅಂತ ಮಾರ್ತಾರೆ, ಜನಗಳಿಗೆ ಗೊತ್ತಾಗೋದಿಲ್ಲ. ಹಂಗಾಗಿ ರೇಟು ಕಮ್ಮಿ ಸಿಗುತ್ತಲ್ವ ಅಂದ್ಬಿಟ್ಟು ತೊಗೊತಾರೆ. ಕಮ್ಮಿ ಅಂದ್ರೂ ಏನು ಸುಮ್ಮನೆ ಮಾರಲ್ಲ, ಐನೂರು ಐನೂರೈವತ್ತು ರೂಪಾಯಿವರೆಗೂ ಕೆ ಜಿ ಮಾರ್ತಾರೆ. ಬನ್ನಿ ನಮ್ಮ ಕೋಳಿಗೆ ಎಷ್ಟಕ್ಕೆ ಮಾರ್ತೀವೋ ಇಲ್ವೋ ಏನೋ ಅಂತ ಅಂದ್ಬಿಟ್ಟು ತೋರಿಸ್ತೀನಿ.
ನೋಡ್ಕೊ ತೂಕ ಯಾಕೆ? ಹಾ, ಎಂಟ್ನೂರ ಎತ್ಕೊಳ್ಳು, ತೂಕ ನೋಡ್ಕೊ. ಅದೇ
ಎಂಟ್ನೂರು ಪಂಟ್ನೂರು ಇಲ್ಲ ಅಂತ ಹೇಳಿಲ್ಲ.
ಆಗ್ಲೇ ಕೊಟ್ಟು ತಗೊಂಡ್ರು ಕೇಳ್ಕೊ.
ಹೇಳಲ್ಲ, ಆರ್ನೂರ ಐವತ್ತು ಕೊಡ್ತಾರೆ ಹೋಗ.
ಹಾ, ಯಾವ ಯಾವ ಲೆಕ್ಕ
ನಾನು
ಹೋಗಲ್ಲ.
ಕೇಳ್ತೀಯ? ಒಂದು ಮುಕ್ಕಾಲು ನಾನ್ನೂರು ರೂಪಾಯಿ ಕೆಜಿ ನಾ ತೂಕ ನೋಡ್ಕೊ.
ಏ ಏ
ಏ, ತೂಕ ಬೇಡ ನನ್ಗೆ.
ನೀ ಚೆಕ್ ಚಿಕ್ಕ ಎಷ್ಟು ತಗೊಂಡ್ರೆ ಅದಕ್ಕೆ ಎಂಟ್ನೂರು ಕೊಡ್ತೀಯ?
ಎಷ್ಟು ಅಂಗಡಿ ನನಗಲ್ಲ, ಅವನಿಗೆ.
ಅಷ್ಟಲ್ಲ, ಎಂಟ್ನೂರ ಕೊಡ್ತೀಯ?
ಈಗ ಇಲ್ಲ ಇಲ್ಲ ಅಲ್ಲ,
ಅವ್ರು ಹಾಲು ಕೊಟ್ರು.
ಮುಂದೆ.
ಅದಕ್ಕೆ ತಮ್ಕೊಳ್ಳಿ ನಿಮ್ಕೊಳ್ಳಿ, ಅದಕ್ಕೆ ಲೆಕ್ಕ ಹಾಕೊಳ್ಳಿ.
ಏ ದೇವ್ರ ದೇವ್ರಿಗೆ ಎಂಟು ಇಲ್ಲ, ಆರ್ನೂರು.
ಕೊಡು ಎಂಟ್ನೂರು ಅಷ್ಟೇ. ಅದೇ ಎಂಟ್ನೂರು ಕೊಡು, ಬರಲ್ಲ. ಎಂಟ್ನೂರು ಆ ಅಸ್ಲ ಅವಳು ಕೊಡ್ಬೇಕು. ಎಂಟ್ನೂರ ಐವತ್ತು ಕೊಡು, ಎಂಟ್ನೂರು ಎಂಟ್ನೂರು ಕೊಡು.
ನಮ್ಮ ಅಪ್ಪ ಹೇಳುತ್ತೆ, ಏ ನಮ್ಮ ಅಪ್ಪ ಹೇಳುತ್ತೆ, ನಮ್ಮ ಅಪ್ಪ ಹೇಳುತ್ತೆ ಆರ್ನೂರ ಐವತ್ತು.
ಎಂಟ್ನೂರು ಬಾಬಾ ಸಾಹೇಬ್ ಅಂತ ತಗೋತ ಅಲ್ಲೇ ಎಂಟ್ನೂರು ಅಷ್ಟೇ.
ಏಯ್, ನಮ್ಮ ಅಪ್ಪ ಹೇಳುತ್ತೆ, ನಮ್ಮ ಅಪ್ಪ ಹೇಳಿದ್ಮೇಲೆ ತಿರ್ಗಾ
ಅವ್ರ ಅಪ್ಪ ತಗೊಂಡ್ರೆ ಅವರ ದುಡ್ಡಲ್ಲಿ ಅವ್ರು ಹೊಸ ಹೊಸ ಬರುವಾರ ಕೊಳ್ಳಿ ಅವ್ರು ಬಂದು.
ಆ ಏಯ್, ನಮ್ಮ ಅಪ್ಪ ಹೇಳಿದ್ಮೇಲೆ ಬೇಡ, ಮುಂದಕ್ಕೆ ಮಾತ್ಬೇಡ.
ನಾನು ಹೇಳ್ಬಿಟ್ಟು ಒಂದು ಮುಖ
ಆ ನಮ್ಮ ಅಪ್ಪ ಹೇಳುತ್ತೆ. ತಾಯಿ ಹಿಡ್ಕ. ಹಾ,
ಚಿಕ್ಕ ಕೋಳಿ ಅವ್ರ ತಗೊಳ್ಳೋದು
ನೀನು ಅಕ್ಕ ಸುಮ್ಮನೆ ಬೇಡ, ಸುಮ್ಮನೆ ದೇವ್ ದೇವ್ ಕೆಲಸ, ದೇವ್ ಕೆಲಸ,
ಅಲ್ಲ ಅಂತ ಕಮ್ಮಿ ಕೊಡ್ತಾರೆ. ಒಂದು ಮಗ ನಾನ್ನೂರು ರೂಪಾಯಿ ಕೆಜಿ ಕೊಡ್ತಾರ.
ದೇವ್ ಕೆಲಸ.
ಹ್ಮ್.
ಹಾ,
ಇಲ್ಲ,
ದುಡ್ಡು ಕೊಟ್ಟೆ.
ಏನ್ ಕೊಡ್ತೀನಿ, ಕೊಡ್ತೀನಿ ಕೊಡಿ, ಇಟ್ಕೊಂಡಲ್ಲ.
ಹಾ, ಆಯ್ತು ಆಯ್ತು.
ನಾಳೆ ನೂರು ರೂಪಾಯಿ ಕೊಡು ಬಂದು ನನ್ ಕೊಡ್ತಾರೆ ಬಿಡು ಅವ್ರು.
ನೀ ಸುಮ್ಮನೆ ಹೊಡಿಕ ನೀನು. ದೇವ್ ದೇವ್ ಕೆಲಸ.
ಹಾ, ಜವಾಬ್ದಾರಿ ಕೊಡೋರು ಒಂದು ಮಗ ನಾನ್ನೂರು ರೂಪಾಯಿ. ನೂರು ರೂಪಾಯಿ ಅಸಲು ಎಂಟ್ನೂರ ಐವತ್ತು ರೂಪಾಯಿ ಅದು. ಬೆಳಿಗ್ಗೆ ಬೋನಿ ಅಂತ ಕೊಡ್ತಾ ಇದ್ದೀನಿ. ಯಾಕೆ ಮಾಮೂಲಿ ಇಲ್ಲ. ಹ್ಮ್.
ನಮ್ ಪ್ರೋಗ್ರಾಮ್ ಕಮ್ಮಿ ಇದೆ.
ಒಂದ್ ಯಾಕೆ ಕೊಡೋದು?
ಏ ಬ್ಯಾಗ್ ವಾಪಸ್ ಡಬಲ್ ಕೊಡ್ತೀನಿ. ಅದು ಯಾವಾಗ ಕೊಟ್ಟಿದೀವ ನಾವು ಹೇಳಿ.
ಹಾ, ಬೇಗ.
ತಗೊಳ್ಳಿ, ಅದಕ್ಕೆ ತೂಕ ಜಾಸ್ತಿ ಇದೆ ಇದು. ನೋಡ್ಕೊಂಡ್ ಬನ್ನಿ, ತೂಕ ನೋಡ್ಕೊಂಡ್ ಬನ್ನಿ. ಎಷ್ಟೇ ತೂಕ ಅಂತ ತೂಕ ತೂಕ ಹಾಕ್ಕೊಡ್ತೀನಿ.
ಪಾಪ ತಾತ ಪೆನ್ಷನ್ ದುಡ್ಡಲ್ಲೇ ಎರಡು ಕೋಳಿ ತಗೊಂಡೈತೆ ಅವ್ರ ಹತ್ರ. ನಮ್ಮ ಹತ್ರ ಕೋಳಿ ತಗೊಳಕ್ಕೆ ಅಂತ ಬಂತು. ಆಮೇಲೆ ಪರ್ಸಲ್ಲಿ ಅಂದರೆ ಜೋಬಲ್ಲಿ ದುಡ್ಡು ನೋಡ್ತೈತೆ, ಬರೀ ಐನೂರು ರೂಪಾಯಿ ಐತೆ.
ಯಾವ್ದು ಬೇಕು?
ಅಯ್ಯೋ, ನಂಗೆ ಹೊಟ್ಟೆ ಉರಿದೋಗ್ಬಿಡ್ತು. ಐನೂರು ರೂಪಾಯಿನಲ್ಲಿ ಇವಾಗ ಇವಾಗ ಕೇಳಂಗೂ ಇಲ್ಲ ಬಿಡಂಗೂ ಇಲ್ಲ ಕೋಳಿನ.
ಎಷ್ಟು ಕೆಜಿ ಬೇಕು?
ತಿನ್ನಕ ಸಾಕಕ್ಕ.
ನೋಡೋಣ, ಚಿಲ್ದಾಗೈತೆ ತಡಿ.
ಇದು ಎಂಟ್ನೂರ ಕೊಟ್ಟು ಹಾಕೋಣ, ಇನ್ನೊಂದು ತಗೋದೆ ಎಂಟ್ನೂರ ಕೊಳಗೆ ಇದು ಅಲ್ವೇ ಇಲ್ಲ.
ಅಬ್ಬೋ ಅಲ್ಲೋಡು.
ಎಷ್ಟು ಎಷ್ಟು ಕೋಳಿ ತಗೊಂಡೋಗಿದ್ರು ನಮ್ಮ ಹತ್ರ? ಕೊಡಿ.
ಆಮೇಲೆ
ಪಾಪ ಕೊನೆಗೂ ಹೇಳೇ ಬಿಡ್ತು, ಮನೆಗೆ ಐಟಮ್ ತಗೊಂಡೋಗ್ಬೇಕು, ಆರ್ನೂರು ರೂಪಾಯಿ ಅಷ್ಟೇ ಇರೋದು ಅಂದ್ಬಿಟ್ಟು.
ಕೊಡ್ತೀಯಣ್ಣ? ಇನ್ನೊಂದಿಷ್ಟು ಕೊಡಿ, ಎಷ್ಟು ಕೊಡ್ತೀಯ? ಎಷ್ಟು ಕೋಳಿ ತಗೊಂಡು ಎಷ್ಟು ಕೊಡ್ತೀಯ?
ಎಂತ ಸಾಮಾನು ಹಾಕಿದ್ರು, ಸಾಮಾನು ಬರ್ತಾರೆ. ಆಮೇಲೆ ಅವ್ರು ಇಲ್ಲೇ ಇರೋದು ಬಾರ ಅವರು.
ಎಷ್ಟು ಕೊಡ್ತೀಯ? ಹೋಗ್ತಾ ಇದೀನಿ.
ಹ್ಮ್.
ಆನ್ಲೈನ್ ಮಾಡಿ ಅದು ಫೋನ್.
ಇಲ್ಲ ಇಲ್ಲ, ಏನ್ ಮಾಡ್ತಾರೆ?
ಏಕ್ ಹಜಾರ್ ಪಾಂಚ್ ಸೌ.
ಬರ್ತಾರೆ ಬರ್ತಾರೆ ಎಲ್ಲ ಹೋಗ್ಲಿಕ್ಕೆ ಬರ್ತಾರೆ ಬರ್ತಾರೆ. आप डॉक्टर दे आ जाओ, डॉक्टर से आ जाओ.
ಸಾವಿರದ ನಾನ್ನೂರು ಕೊಡ್ತೀರಾ?
ಏಕ್ ಹಜಾರ್ ಚಾರ್ ಸೌ.
ನಜೀರು ನೋಡ್.
ಚಾರ್ ಸೌ.
ನಜೀರು.
ಯೂಟ್ಯೂಬ್.
ನಜೀರು ನೋಡ್ತಾರೆ.
ಹಾ.
ನಜೀರು.
ಹ್ಞೂ ಹ್ಞೂ ಹ್ಞೂ.
दो हजार का दे वो.
ದೋ ಹಜಾರ್.
दो हजार.
ಎರಡ್ ಸಾವಿರನಾ?
ಹಾ.
दो हजार.
हाँ, दो हजार एक मुझे दो हजार.
एक एक हजार का.
ನಾಲ್ಕು ಕಿಲೋ.
हाँ, कितना नाला किलो?
हाँ.
हाँ.
ಯಾ ಕ್ರಾಸ್ ಕೋಳಿ ಎಲ್ಲ.
ಮೂರುವರೆ ಕೆಜಿ ಐತಿ ಇದು.
ಏ ಮೂರುವರೆ ಕೆಜಿ ಬರಲ್ಲ. ಹಾ, ಇಲ್ಲಿ ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆವರೆಗೂ ಇದ್ವಿ. ವ್ಯಾಪಾರ ಯಾಕೋ ನಡೆಯಲ್ಲ ಅನ್ನಿಸ್ತು. ಹಂಗಾಗಿ ಮಾರೋದು ಕಷ್ಟ ಅಂದ್ಬಿಟ್ಟು ಇರೋ ಸ್ವಲ್ಪ ನಮ್ಮ ಹುಡುಗನ ಹತ್ರ ಕ್ರಾಸ್ ಕೋಳಿ ಇತ್ತು, ನನ್ನ ಹತ್ರ ಎರಡು ಕಡಕ್ನಾಥ್ ಇತ್ತಲ್ಲ, ಇದನ್ನು ಅಂಗಡಿಗೆ ಹಾಕ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ ಅಂಗಡಿಗೆ ಹೋಗೋಣ.
ಏನ್ ನೀನ್ ರೈಟ್ ಆರು ನಾನು ತಡಿ ಒಂದ್ ನಿಮಿಷ ಮಾಡ್ತೀನಿ. ಬರೀ ಒಂದ್
ಹ್ಮ್.
ನೂರ ಮಾಡ. ಇನ್ನೇನ್ ಮಾಡ್ತೀಯ?
ಇಪ್ಪತ್ತು ರೂಪಾಯಿ ಕಮ್ಮಿ ಆಯ್ತು.
ಎಷ್ಟರಲ್ಲಿ?
ಅವ್ರು ಮುನ್ನೂರ ಐವತ್ತು ಕೇಳಾರೆ,
ರೇಟ್ ಲಾಸ್ ಆಗಿ
ನೀನ್ ಎಷ್ಟು ಹೇಳಿದ್ಯಾ?
ನಾನ್ ನಾನೂರ ಮೂವತ್ತು ಕೊಡೋದು.
ನಾನ್ನೂರು ರೂಪಾಯಿ ಹಾಕಂತೀರಾ?
ನಾವು ತಗೊಂಡ್ ನಾನ್ನೂರ ಐವತ್ತು ನಾನ್ ಮಡಿಕೊಂಡ್ ಮಾರಾಕ್ ಬೇಡ. ಲಾಸ್.
ಆ ಕೋಳಿ ಚೆನ್ನಾಗವಣ, ಕೋಳಿ ಚೆನ್ನಾಗಿಲ್ಲ ಅಂತ.
ದಿನ ನಾನೂರು ರೂಪಾಯಿ ಅಣ್ಣ, ನಾವು ತಿಂದಿರೋದು.
ನಾವು ಅದಕ್ಕೆ ರೇಟ್ ಕೊಟ್ಟಿದ್ದು ಮುನ್ನೂರ ಅರವತ್ತು ಹಂಗೆ ಆಗಂಗಿದ್ರ ಆಟ.
ಅದ್ರಲ್ಲಿ ನಿಮ್ಗೇನ್ ಲಾಸ್ ಆಗಲ್ಲ ನಾನ್ನೂರು ರೂಪಾಯಿ ಕೊಟ್ರು ಅದು ಆ ಕೋಳಿಗೆ.
ಹಾ, ನಾನ್ ಮಡಿಕೊಂಡು ಮಡಿಕೊಂಡ್ ಮಾರೋದ್ ಬಿಡಿ.
ಇಲ್ಲಿ ನೋಡಿ, ನಾವಾಟಕ್ಕೆ ನಾವೇ ಅಂಗಡಿಗಳ ಹತ್ರ ತಗೊಂಡೋದ್ರೆ ಹೆಂಗೆ ಚೀಪಾಗಿ ಕೇಳ್ತಾರೆ ಅಂದ್ಬಿಟ್ಟು ಮುನ್ನೂರೈವತ್ತು ರೂಪಾಯಿ ಫೈನಲ್ ಮುನ್ನೂರ ಅರವತ್ತು ರೂಪಾಯಿ ಕೇಳ್ತಾವ್ರೆ. ಹೊಟ್ಟೆ ಉರ್ದೋಗ್ಬಿಡ್ತು. ನಮ್ಮ ಹತ್ರ ತಗೊಂಡು ಅವ್ರು ಮಾರೋದು ಮಾಮೂಲಿ ಐನೂರೈವತ್ತಕ್ಕೆ ಮಾರ್ತಾರೆ ಕೆ ಜಿನ. ಎಷ್ಟು ಹಾಕ್ಸ್ಕೊಂತಾರಂತೆ? ಕೊಡೋದು ಬೇಡ ಅಂದ ನಮ್ಮ ಹುಡುಗ. ಬೇರೆ ಅಂಗಡಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಬೇರೆ ಅಂಗಡಿಲೆಲ್ಲ ಹೆಂಗೆ ಕೇಳ್ತಾರೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಪಾಪ ನಾಲ್ಕು ತಿಂಗಳು, ಮೂರುವರೆ ತಿಂಗಳು, ನಾಲ್ಕು ತಿಂಗಳು ಫುಡ್ ಹಾಕೊಂಡು ಮೈಸೂರು ನಾಟಿ, ಡಿ ಪಿ ಕ್ರಾಸ್ ಅಂತ ಎಲ್ಲ ಸಾಕ್ತಾರೆ. ಏನೋ ಸಿಗುತ್ತೆ ಅದ್ರಲ್ಲಿ, ಏನೋ ಸಿಗುತ್ತೆ ಅಂದ್ಬಿಟ್ಟು ಈ ಥರ ಬಂದು ಶೆಡ್ಗಳಿಗೇನೆ ಮುನ್ನೂರು ರೂಪಾಯಿಗೆ ಇನ್ನೂರೈವತ್ತು ರೂಪಾಯಿ ಕೇಳ್ತಾರೆ. ಅವ್ರ ಖರ್ಚು ಹುಟ್ಟಲ್ಲ ಗುರು, ಫುಡ್ ಹಾಕಿ ಸಾಕಿರ್ತಾರಲ್ಲ ಖರ್ಚು, ಅದು ಫಿನಿಶಿಂಗ್ ಚೆನ್ನಾಗಿ ಬಂದಿದ್ರೆ ಮುನ್ನೂರಕ್ಕೆ ಮುನ್ನೂರೈವತ್ತಕ್ಕೆ ಕೇಳ್ತಾರೆ ಅಷ್ಟೇ. ಇಲ್ಲಿ ಇನ್ನೊಂದು ಅಂಗಡಿಗೆ ಬಂದಿದ್ದೀವಿ, ನೋಡೋಣ ಇಲ್ಲಿ ಹೆಂಗೆ ಕೇಳ್ತಾರೆ ಅಂತ ಮಹಾಪುಣ್ಯಾತ್ಮರು. ಹೆಂಗಾರು ಸರಿ ಅಣ್ಣ, ಎಲ್ಲ ಹುಂಜಾನೆ.
ಬರೀ ಹುಂಜ ನಾವು ಅವು ಬರೀ ಹುಂಜನ?
ಹ್ಮ್,
ಹುಂಜ ಬೇಡಪ್ಪ, ಒಂದ್ ಐದು ಹುಂಜ ಕೊಡಪ್ಪ.
ಇರೋದೇ ಅಷ್ಟು.
ಹಾ ಹಾ
ಅದ್ರ ಇರೋದು ಎಷ್ಟ?
ಇವು ಇರೋದೆಲ್ಲ ಹುಂಜಾನೆ, ಅದೊಂದೇ ಆಟೆ ಇರೋದು.
ಈ ಮೂರ್ ರೇಟ್ ಅವೆ.
ಮೂರೇ ಆಟೆನಾ?
ಹ್ಮ್, ಮೂರ್ ರೇಟ್ ಒಂದು ಹುಂಜ ಐತಿ.
ಹ್ಞೂ ಹಾಕು ಹಾಕು.
ಎಲ್ಲ ಎಲ್ಲ ಮೂರೇ ಆಟೆ.
ಒಂದ್ ದರ ಕೊಡು.
ಇದು ಮನೆಗ್ ಮನೆಗೆ ತಗೊಂಡ್ ಹೋಗ್ತೀನಿ ಇದ್ದ ಕಡಕ್ನಾಥು.
ಓಕೆ.
ಏ ಅದು ಐನೂರು ರೂಪಾಯಲ್ಲಿ ತಗೊಂಡಿರೋದು, ಅದೆಲ್ಲೇ ಕೊಡೋಣ.
ದರ ಕೊಣ.
ಇದು ಕೊಡಲ್ವಾ?
ಇದು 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 ಕೊಡಲ್ಲ ಕಡಕ್ನಾಥ್.
ಇವ್ ಬೇಟೆ ಕೊಡಲ್ವಾ?
ಕೊಡ್ತೀವಿ ಆಟೆಗಳು.
ಕೊಡ್ತೀನಣ್ಣ. ಇದು ಇದು ಒಂದು ಹುಂಜ ಆಯ್ತಲ್ಲ.
ಒಂದು ಅದ್ ಜಾಸ್ತಿ ರೇಟ್ ಬಿಟ್ಬಿಟ್ಟೈತೆ.
ಎಲ್ಲ ಒಟ್ಟಿಗೆ ಕೊಡಪ್ಪಿ, ಅವ್ನ್ ನೋಡ ತಂದೆ.
ಕೊಡತ್
ಹಾ.
ಅದೇ ಹುಂಜ ಕೊಟ್ಟ.
ಅಂದ್ರೆ ಇದು ಜಾಸ್ತಿ ರೇಟ್ ಕೊಟ್ಟು ತಗೊಂಡಿದೀವಿ.
ಬರೀ ಹುಂಜ ಕೊಟ್ಟ
ಆಯ್ತು, ಹೌದಾಗ ಇದೊಂದು ಬಿಡು, ಅದೊಂದ್ ಜಾಸ್ತಿ.
ಇದೊಂದು ಇದೊಂದು.
ಇದೊಂದ್ ಕೊಡು.
ಮೇಡ.
ಇದು ಹುಂಜ, ಇದು ಹುಂಜ.
ಹುಂಜ ಆದ್ರೆ ಅದೇ ತಗೊಂಡೋಗು.
ಓ ನಡಿಯಪ್ಪ ತಗೆ, ಬೇಡ.
ಇದು ಹುಂಜ ಕಣ, ಇದು ಹುಂಜ ಇದು.
ನಾವಾಟಿಗೆ ನಾವೇ ಅಂಗಡಿ ತಗ ತಗೊಂಡೋಗ್ಬಿಡ್ತೀವಲ್ಲ, ಹೆಂಗ್ ರೋಸ್ತಾರೆ, ನಂಗೆ ಅದು ಬೇಡ ನಂಗೆ ಇದು ಬೇಕು ಹಂಗೆ ಹಿಂಗೆ ಅನ್ಕೊಂಡು ಮುನ್ನೂರೈವತ್ತು ರೂಪಾಯಿಗೆ ಕೋಳಿ ಕೊಟ್ಬಿಟ್ಟು ಬಂದ್ವಿ. ಹೊಟ್ಟೆ ಎಲ್ಲ ಉರ್ದೋಗ್ಬಿಡ್ತು. ಇನ್ನೇನು ಮಾಡೋದು, ಏನೂ ಮಾಡೋಕ್ಕಾಗಲ್ಲ ಗುರು.